ಜನ ಮೆಚ್ಚಿದ ನಾಯಕರು ಯಾರಾದ್ರೂ ಇದ್ರೆ ಸನ್ಮಾನ್ಯ ಯಡಿಯೂರಪ್ಪನವರು ಅಂತ. ಕಾಂಗ್ರೆಸ್ಸಿನ ದುರಾಡಳಿತಕ್ಕೆ ಉತ್ತರ ಕೊಡಬೇಕಾದ್ರೆ ನಾವೆಲ್ಲರೂ ಕೂಡ ಈ ಸರ್ಕಾರದ ವಿರುದ್ಧ ಹೋರಾಟವನ್ನ ಮಾಡಿ ಅವರಿಗೆ ಇಡೀ ನಾಡಿನ ಜನತೆ ಶುಭಾಶಯಗಳನ್ನ ಕೋರಿದೆ, ಅವರಿಗೋಸ್ಕರ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ನಿಜವಾದಂತಹ ಕರ್ನಾಟಕದಲ್ಲಿ ಇವತ್ತು ಜನ ಮೆಚ್ಚಿದ ನಾಯಕರು ಯಾರಾದ್ರೂ ಇದ್ರೆ ಸನ್ಮಾನ್ಯ ಯಡಿಯೂರಪ್ಪನವರು ಅಂತ ನಮ್ಗೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಅವರು ಹಲವಾರು ಹೋರಾಟಗಳ ಮುಖಾಂತರ ಅಧಿಕಾರಕ್ಕೆ ಬಂದವರು.
ಕೇಳೋಣ ಕ್ವಶನ್ ಇವ್ರಿಗೆ ಕೇಳೋಣ, ಇವ್ರು ಸಿಗಲ್ಲ.
ಯಾತಕ್ಕಾಗಿ ಹೋರಾಟವನ್ನ ಮಾಡಿದ್ರು. ಆ ಅಧಿಕಾರದಾಗಿದ್ದಾಗ ಅವ್ರಿಗೆಲ್ಲರಿಗೂ ಕೂಡ ಕಾರ್ಯಕ್ರಮವನ್ನ ಕೊಟ್ಟು ಅತ್ಯಂತ ತಳಸ್ತರದ ಬಡವರಿಂದ ಹಿಡಿದು ಹೆಣ್ಣು ಮಕ್ಕಳಿಂದ ಹಿಡಿದು ಮಕ್ಕಳಿಗೆ, ರೈತರಿಗೆ, ದೀನ ದಲಿತರಿಗೆ ಎಲ್ಲರಿಗೂ ಕೂಡ ಕಾರ್ಯಕ್ರಮವನ್ನ ಮಾಡಿದಂತ ಧೀಮಂತ ನಾಯಕ. ಜನ ಇವತ್ತು ಅವರನ್ನ ಬಯಸ್ತಾ ಇದ್ದಾರೆ, ಅವರ ಕಾರ್ಯಕ್ರಮಗಳನ್ನು ಬಯಸ್ತಾ ಇದ್ದಾರೆ. ಈ ಕಾಂಗ್ರೆಸ್ಸಿನ ದುರಾಡಳಿತಕ್ಕೆ ಉತ್ತರ ಕೊಡಬೇಕಾದ್ರೆ ನಾವೆಲ್ಲರೂ ಕೂಡ ಇವತ್ತು ಮತ್ತೊಮ್ಮೆ ಒಂದಾಗಿ ಒಗ್ಗಟ್ಟಾಗಿ ಅವರ ಮಾರ್ಗದರ್ಶನದಲ್ಲಿ ನಾವು ಈ ಸರ್ಕಾರದ ವಿರುದ್ಧ ಹೋರಾಟವನ್ನ ಮಾಡಿ ಮತ್ತೊಮ್ಮೆ ಜನಪರವಾಗಿರುವಂತಹ ಭಾರತೀಯ ಜನತಾ ಪಕ್ಷದ ಆಡಳಿತವನ್ನ, ನರೇಂದ್ರ ಮೋದಿ ಅವರ ನೇತೃತ್ವದ ಆಡಳಿತವನ್ನ ತರ ಮುಖಾಂತರ ನಿಜವಾಗ್ಲೂ ಯಡಿಯೂರಪ್ಪನವರ ಕನಸನ್ನ ನನಸು ಮಾಡೋ ಸಲುವಾಗಿ ನಾವು ಹಗಲಿರುಳು ಕೆಲಸ ಮಾಡುವಂತ ಒಂದು ಸಂಕಲ್ಪ ಮಾಡುವಂತ ದಿನವೂ ಕೂಡ ಇದು ಹೌದು ಅಂತ ನಾನು ಭಾವಿಸ್ತೇನೆ. ಅವರಿಗೆ ಶುಭ ಹಾರೈಸುವ ಮುಖಾಂತರ ಇಡೀ ಕರ್ನಾ ಕನ್ನಡ ನಾಡಿಗೆ ಶುಭ ಹಾರೈಸ್ತೇನೆ.